ಶನೈಶ್ಚರನನ್ನು ಎಲ್ಲರೂ ಪ್ರಾರ್ಥನೆ ಮಾಡಿಕೊಳ್ಳೋಣ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತನ್ನವಾಮಿ ಶನೈಶ್ಚರಂ. ಆ ಶನೈಶ್ಚರನ ಪಾದಾರವಿಂದಗಳಿಗೆ ಕೂಡ ಜೊತೆಯಲ್ಲಿ ಮಾರುತಿಯ ಪಾದಾರವಿಂದಗಳಿಗೆ ನಮಸ್ಕಾರವನ್ನು ಮಾಡ್ತಾ, ಎಲ್ಲರಿಗೂ ಕೂಡ ಭಯ ಇರುತ್ತೆ. ಏನು ಅಂತಂದರೆ, ನಮಗೆ ಶನೈಶ್ಚರ 7.5 ಬಂದಿದೆ, ಅಷ್ಟಮ ಶನಿ ಬಂದಿದೆ, ಪಂಚಮ ಶನಿ ಬಂದಿದೆ ಅಂತ ಹೇಳಿ ಬಹಳ ಭಯಪಡ್ತೀವಿ. ಆದರೆ ಭಯಪಡುವಂತಹ ಅಗತ್ಯತೆ ಇಲ್ಲ. ಶನೈಶ್ಚರ ಏನು ಮಾಡ್ತಾನಪ್ಪ ಅಂತಂದರೆ, ನಾವು ಮಾಡ್ತಾ ಇರುವಂತಹ ತಪ್ಪನ್ನು ತಿದ್ದುಕೊಳ್ಳೋದಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ತಾ ಹೋಗ್ತಾನೆ. ಒಂದು ಉದಾಹರಣೆ ಹೇಳ್ತೀನಿ. ನನಗೆ ಕಾಲಿನಲ್ಲಿ ಬಾಧೆ ಇತ್ತು. ಆ ಬಾಧೆ ಏನು ಅಂತ ನನಗೆ ಅರ್ಥ ಆಗ್ತಾ ಇರಲಿಲ್ಲ. ಶನೈಶ್ಚರ 7.5 ಪ್ರಾರಂಭ ಆದ ನಂತರ ನನಗೆ ಬಿದ್ದು ಏಟು ಮಾಡ್ಕೊಳ್ಳೋಂತಹ ಒಂದು ಸನ್ನಿವೇಶ ಬಂತು. ಬಿದ್ದೋದನೆಲ್ಲ ಅಂತ ಭಯಪಟ್ಟು ಡಾಕ್ಟ್ರ್ ಹತ್ರ ಹೋದಾಗ ಕಾಲಿನ ಸಮಸ್ಯೆ ಏನು ಅನ್ನೋದು ಅರ್ಥ ಆಯಿತು. ಅದಕ್ಕೆ ಪರಿಹಾರ ಮಾಡ್ಕೊಳ್ಳೋಂತಹ ವ್ಯವಸ್ಥೆ ಕೂಡ ಆಯಿತು. ಇದರಿಂದ ಲಾಭ ಯಾರಿಗಾಯಿತು? ನನಗೇ ಲಾಭ ಆಯಿತು. ಡಾಕ್ಟ್ರ್ ಹೇಳಿದ್ರು, ನೀವು ಇನ್ನೊಂದು ಸ್ವಲ್ಪ ದಿನ ಬಿಟ್ಟಿದ್ರೆ ಕಾಲಿಗೆ ಬಹಳ ಬಹಳ ಸಮಸ್ಯೆ ಆಗ್ತಾಯಿತ್ತು ಅಂತ. ಹೀಗೆ ಪ್ರತಿಯೊಂದರಲ್ಲೂ ಕೂಡ ಎಚ್ಚರಿಕೆಯನ್ನು ಕೊಡ್ತಾನೆ. ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾಯಿದ್ದೀವಿ ಅಂತಂದರೆ ಆ ಬಿಸ್ನೆಸ್ಸಲ್ಲಿ ನಾವು ದಾರಿ ತಪ್ಪಿದರೆ ಅಲ್ಲಿ ನಮಗೆ ಏಟು ಕೊಡ್ತಾನೆ. ಆ ಏಟು ಕೊಟ್ಟ ತಕ್ಷಣ ನಾವು ತಪ್ಪಿರೋ ದಾರಿಯನ್ನು ಸರಿ ಮಾಡಿಕೊಂಡ್ರೆ ಬಿಸ್ನೆಸ್ ತುಂಬ ಅದ್ಭುತವಾಗಿ ನಡೀತಾ ಹೋಗುತ್ತೆ. ಜೀವನದಲ್ಲೂ ಕೂಡ ಅಷ್ಟೇ, ನಾವೇನೋ ಒಂದು ತಪ್ಪು ಮಾಡ್ತಾ ಇರ್ತೀವಿ, ಯಾವುದೋ ಒಂದು ಅಡ್ಡದಾರಿ ಹಿಡಿದಿರ್ತೀವಿ, ಯಾವುದೋ ಒಂದು ಅಧರ್ಮದ ಕೃತ್ಯಗಳನ್ನು ಮಾಡ್ತಾ ಇರ್ತೀವಿ. ಆ ಸಂದರ್ಭದಲ್ಲಿ ಏಟನ್ನು ಕೊಡ್ತಾನೆ, ತಡ್ಕೊಳ್ಳೋಕ್ಕಾಗೋದಿಲ್ಲ. ಆ ಕಷ್ಟ ಬಂದಾಗ ತಡ್ಕೊಳ್ಳೋದಕ್ಕಾಗೋದಿಲ್ಲ, ಎಲ್ಲರೂ ಬಿಟ್ಟು ಹೊರಟೋಗ್ತಾರೆ. ಅದಕ್ಕೆ ಫೇಲ್ಯೂರ್ is an orphan ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ. ಸೋಲು ಬಂದಾಗ ಯಾರು ಜೊತೆಯಲ್ಲಿ ನಿಂತ್ಕೊಳ್ಳಲ್ಲ. ಅದನ್ನು ಅರ್ಥ ಮಾಡಿಸೋನೇ ಶನೈಶ್ಚರ. ಯಾರು ನಮ್ಮ ಜೊತೆಯಲ್ಲಿ ಸೋತಾಗ ಕೂಡ ನಿಂತಿರ್ತಾರೋ ಅವರೇ ನಮಗೆ ನಿಜವಾದ ಬಂಧು ಬಾಂಧವರು. ಆದ್ದರಿಂದ ಶನೈಶ್ಚರನನ್ನು ಭಯ ಪಡೋದು ಬೇಡ. ಅವನು 7.5 ಬಂದಾಗ ಅಥವಾ ಅಷ್ಟಮ ಶನಿ ಬಂದಾಗ ಅಥವಾ ಪಂಚಮ ಶನಿ ಬಂದಾಗ ನಮಗೆ ಏನೋ ಬೇರೆ ರೀತಿಯಲ್ಲಿ ತೊಂದರೆ ಆಗ್ಬಿಡುತ್ತೆ ಅಂತ ಅಂದ್ಕೊಳ್ಳೋದು ಬೇಡ. ಖಂಡಿತವಾಗ್ಲೂ ಒಳ್ಳೆಯದೇ ಮಾಡ್ತಾನೆ. ಆ ಒಳ್ಳೆಯದು ಮಾಡುವಂತಹ ಸಂದರ್ಭದಲ್ಲಿ ಹೇಗೆ ಕಾಲಿಗೆ ಮುಳ್ಳು ಚುಚ್ಚಿದಾಗ ಆ ಮುಳ್ಳನ್ನು ತೆಗಿಬೇಕಾದ್ರೆ ಪಿನ್ನು ಚುಚ್ಚಿ ಮುಳ್ಳನ್ನು ಮುಳ್ಳಿಂದನೇ ತೆಗಿ ಅಂತ ಹೇಳ್ತಾರಲ್ಲ, ಹಾಗೆ ಪಿನ್ನು ಚುಚ್ಚುವಾಗ ನೋವಾಗತ್ತೆ. ಆದರೆ ಮುಳ್ಳು ಆಚೆ ಬಂದ ಮೇಲೆ ಕಾಲಲ್ಲಿ ಯಾವುದೇ ವಿಧವಾದ ಬಾಧೆ ಇರಲ್ವೋ ಹಾಗೆ ಕಷ್ಟ ಅನ್ನೋದನ್ನು ಸಹಿಸ್ಕೊಳ್ಳೋಂತಹ ಪ್ರಯತ್ನ ಮಾಡಿದಾಗ, ಆ ನೋವನ್ನು ಸಹಿಸ್ಕೊಳ್ಳೋಂತಹ ಪ್ರಯತ್ನ ಮಾಡಿದಾಗ ಜೀವನದಲ್ಲಿ ಮಹಾಲಕ್ಷ್ಮಿಯ ಅನುಗ್ರಹವಾಗಲಿ, ಪಿತೃದೇವತೆಗಳ ಕೃಪಾಶೀರ್ವಾದವಾಗಲಿ ನಮಗೆ ಸತತವಾಗಿ ಸಿಗುವಂತೆ ಮಾಡುವಂಥವನೇ ಶನೈಶ್ಚರ.
ಆದ್ದರಿಂದ ಶನೈಶ್ಚರನನ್ನು ನಾವು ಕೆಟ್ಟಾಗಿ ಕೀಳಾಗಿ ನೋಡೋದು ಬೇಡ. ಅನಿಷ್ಟಕ್ಕೆಲ್ಲ ಶನೈಶ್ಚರನೇ ಹೊಣೆ ಅನ್ನೋ ರೀತಿಯಲ್ಲಿ ನಾವು ಅಂದ್ಕೊಳ್ಳೋದು ಬೇಡ. ಅನಿಷ್ಟಗಳನ್ನು ದೂರ ಮಾಡೋದೇ ಶನೈಶ್ಚರನ ಕೆಲಸ ಅಂತ ತೀರ್ಮಾನ ಮಾಡ್ಕೊಳ್ಳೋಣ. ಅದರಿಂದ ನಮಗೆ ಸಾಡೆ ಸಾತ್ ಬಂದಿದೆ ಅಂದ ತಕ್ಷಣ ಭಯ ಪಡೋದು ಬೇಡ. ಶನೈಶ್ಚರನ ದೇವಸ್ಥಾನಕ್ಕೆ ಹೋಗಿ ಎಳ್ಳು ದೀಪ ಹಚ್ಚೋದಕ್ಕಿಂತ ಎಳ್ಳೆಣ್ಣೆಯಿಂದ ಅವನಿಗೆ ಅಭಿಷೇಕವನ್ನು ಮಾಡಿಸಿದ್ರೆ ಅವನಿಗೆ ಬಹಳ ತಂಪು, ಆ ಶನೈಶ್ಚರ ಶಾಂತನಾಗ್ತಾನೆ. ಎಳ್ಳೆಣ್ಣೆಯ ದೀಪವನ್ನು, ಅಂದರೆ ಬತ್ತಿಯ ದೀಪವನ್ನು ಎಳ್ಳೆಣ್ಣೆ ಹಾಕಿ ಹಚ್ಚೋದ್ರಿಂದ ಪ್ರತಿನಿತ್ಯ ಮನೆಯಲ್ಲಿ ಎಲ್ಲ ರೀತಿಯಾದ ಸಾಲದ ಬಾಧೆಗಳು ನಿವಾರಣೆ ಆಗ್ತಾ ಹೋಗುತ್ತೆ.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.